ಸ್ನೇಹಿತರೆ, ಬಿಜೆಪಿ ಎಂಎಲ್ಸಿ ರವಿಕುಮಾರ್ ಅವರು I A S ಅಧಿಕಾರಿಗಳ ಬಗ್ಗೆ ಮಾತನಾಡಿ ಪೇಚಿಗೆ ಸಿಲುಕಾಕಿಕೊಂಡಿದ್ದು ಇದೇ ಮೊದಲನಲ್ಲ. ಇವರು ದಕ್ಷ ಅಧಿಕಾರಿ ಅಂತ ಅನಿಸಿಕೊಂಡಿರ್ತಕ್ಕಂತಹ FouziaTaranum ಅವರ ಬಗ್ಗೆ ಮಾತನಾಡಿ ಎಲ್ಲರ ಕೆಂಗಣಿಗೆ ಗುರಿಯಾಗಿದ್ರು. ಇವರ ಮೇಲೆ ಅನೇಕ ಕೇಸ್ಗಳು ಕೂಡ ದಾಖಲಾಯಿತು. ಯಾರು ಈ I A S ಅಧಿಕಾರಿ FouziaTaranum? ಹಾಗಾದ್ರೆ I A S ಅಧಿಕಾರಿ ಫೌಜಿಯಾ ಅವರ ಬಾಲ್ಯ, ವಿದ್ಯಾಭ್ಯಾಸ, ಅವರ ಕುಟುಂಬ, ಅವರ ಸ್ಯಾಲರಿ ಇನ್ನೂ ಮುಂತಾದ ವಿಚಾರಗಳ ಬಗ್ಗೆ ತಿಳಿಯೋಣ. ಅದಕ್ಕೂ ಮುಂಚೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲೇ ಕಾಣ್ತಾ ಇರೋ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಇನ್ನು ಫೌಜಿಯಾ ಅವರ ತಂದೆ ಉದ್ಯಮಿ ಆಗಿದ್ದ ಕಾರಣ ಬೆಂಗಳೂರಿನಲ್ಲಿ ನೆಲೆಸಿದ್ರು. ಇವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಬಿಷಪ್ ಕಾಟನ್ ಗರ್ಲ್ಸ್ ಸ್ಕೂಲ್ನಲ್ಲಿ ಮುಗಿಸಿದ್ರು. ಆನಂತರ ಬೆಂಗಳೂರಿನ ಹೆಸರಾಂತ ಜ್ಯೋತಿನಿವಾಸ್ ಕಾಲೇಜಿನಲ್ಲಿ ಬಿಕಾಂ ಪದವಿಯನ್ನ ಪಡಿತಾರೆ. ಆನಂತರ ಕ್ರೈಸ್ಟ್ ಯೂನಿವರ್ಸಿಟಿಯಲ್ಲಿ ಎಂಬಿಎ ಪದವಿಯನ್ನು ಕೂಡ ಪಡಿತಾರೆ. ಫೈನಾನ್ಸ್ ವಿಚಾರದಲ್ಲಿ ಎಂಬಿಎ ಮುಗಿಸಿದ ಇವರಿಗೆ ಗೋಲ್ಡ್ ಮೆಡಲ್ ಕೂಡ ದಕ್ಕಿತ್ತು. ಆನಂತರ ಆರ್ಬಿಐನಲ್ಲಿ ಮೂರು ತಿಂಗಳು ಟ್ರೈನಿಂಗ್ ಅನ್ನ ತಗೊಂತಾರೆ. ಆಮೇಲೆ ಟಿಸಿಎಸ್ ನಲ್ಲಿ ಅನಾಲಿಸ್ಟ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಫೌಜಿಯಾ ಅವರು ಚಿಕ್ಕಂದಿನಿಂದಲೂ ಪ್ರತಿಭಾನ್ವಿತ ವಿದ್ಯಾರ್ಥಿನಿ. ಅವರ ತಂದೆ ಬಿಸ್ನೆಸ್ ಮ್ಯಾನ್ ಆಗಿದ್ದಂತಹ ಕಾರಣ ಅವರಿಗೆ ಅನೇಕ ಅಧಿಕಾರಿಗಳ ಪರಿಚಯವಿತ್ತು. ಹೀಗಾಗಿ ತಾನು ಕೂಡ ಒಬ್ರು ಅಧಿಕಾರಿಯಾಗಬೇಕು ಮತ್ತು ಸಮಾಜಕ್ಕೆ ಕೈಲಾದಷ್ಟು ಸಹಾಯವನ್ನ ಮಾಡಬೇಕು ಅಂತ ಕನಸು ಕಂಡಿದ್ರು. ಹೀಗಾಗಿ ಎರಡ್ ಸಾವಿರದ ಹತ್ತರಲ್ಲಿ ಟಿಸಿಎಸ್ನಲ್ಲಿ ಕೆಲಸವನ್ನ ಬಿಟ್ಟು ಯುಪಿಎಸ್ಸಿಗೆ ತಯಾರಿಯನ್ನ ನಡೆಸ್ತಾರೆ. ಎರಡ್ ಸಾವಿರದ ಹನ್ನೊಂದನೇ ಇಸುವಿನಲ್ಲಿ ಯುಪಿಎಸ್ಸಿಯನ್ನ ಕ್ಲಿಯರ್ ಕೂಡ ಮಾಡ್ತಾರೆ. ಆದರೆ ಫೌಜಿಯಾ ಅವರಿಗೆ ತಾನು ನೂರ ಐವತ್ತರ ಒಳಗೆ ರ್ಯಾಂಕ್ ಅನ್ನ ತಗೋಬೇಕು ಅನ್ನೋ ಆಸೆ ತುಂಬಾ ಇರುತ್ತೆ. ಅವರು ಮುನ್ನೂರ ಏಳನೇ ರ್ಯಾಂಕ್ ಅನ್ನ ಪಡೆದಿದ್ರು. I R S ಹುದ್ದೆ ಕೂಡ ಸಿಗುತ್ತೆ. ಆದ್ರೆ ಅವರು ನಾನು ನೂರ ಐವತ್ತನೇ ಒಳಗೆ ರ್ಯಾಂಕ್ ತಗೋಬೇಕು ಅಂತ ಎರಡನೇ ಬಾರಿ ಯುಪಿಎಸ್ಸಿಯನ್ನ ಬರೀತಾರೆ. ಎರಡನೇ ಬಾರಿಯಲ್ಲೂ ಸಹ ಯುಪಿಎಸ್ಸಿಯನ್ನ ಉತ್ತೀರ್ಣರಾಗ್ತಾರೆ. ಆದ್ರೆ ಅವರು ಅಂದುಕೊಂಡಂತಹ ರ್ಯಾಂಕ್ ಸಿಗಲಿಲ್ಲ. ಹಾಗಾಗಿ ಬೆಂಗಳೂರಿನಲ್ಲೇ I R S ಅಧಿಕಾರಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇರ್ತಾರೆ. ಆದ್ರೆ ಅವರು ಗುರಿ ತಲುಪುವಂತಹ ಛಲವನ್ನ ಇನ್ನೂ ಬಿಟ್ಟಿರಲಿಲ್ಲ. ಎರಡ್ ಸಾವಿರದ ಹದಿನಾಲ್ಕನೇ ಇಸುವಿನಲ್ಲಿ ಮೂರನೇ ಬಾರಿ ಯುಪಿಎಸ್ಸಿ ಪರೀಕ್ಷೆಯನ್ನ ಬರೀತಾರೆ. ಈ ಬಾರಿ ಮೂವತ್ತೇಳನೇ ರ್ಯಾಂಕ್ನೊಂದಿಗೆ ಉತ್ತೀರ್ಣರಾಗ್ತಾರೆ ಮತ್ತು ಅವರು ಅಂದುಕೊಂಡಂತೆ I A S ಉದ್ಯೋಗ ಕೂಡ ಲಭಿಸುತ್ತೆ. ವರ್ಷಗಟ್ಟಲೆ ಕೂತು ಓದಿದ್ರೂ ಕೂಡ ಯುಪಿಎಸ್ಸಿ ಪರೀಕ್ಷೆಯನ್ನ ಪಾಸಾಗೋದು ತುಂಬಾನೇ ಕಷ್ಟ. ಅಂಥದ್ರಲ್ಲಿ ಇವರು ಕೇವಲ ರ್ಯಾಂಕ್ಗೋಸ್ಕರ ಮೂರು ಮೂರು ಬಾರಿ ಯುಪಿಎಸ್ಸಿ ಪರೀಕ್ಷೆಯನ್ನ ಬರೆದು ಮೂರು ಬಾರಿಯೂ ಪಾಸ್ ಆಗಿದ್ದಾರೆ ಅಂದ್ರೆ ಇವರು ಅದೆಷ್ಟು ಬುದ್ಧಿವಂತರು ಅಂತ ನಾನು ನಿಮಗೆ ಹೇಳಬೇಕಿಲ್ಲ. ಎರಡ್ ಸಾವಿರದ ಹದಿನೈದನೇ ಬ್ಯಾಚ್ನ I A S ಅಧಿಕಾರಿಯಾದಂತಹ ಫೌಜಿಯಾ ಅವರು ಕರ್ನಾಟಕ ಕೇಡರ್ನವರು. ಮೊದಲು ಕಲಬುರಗಿಯ ಮುನಿಸಿಪಾಲಿಟಿ ಕಮಿಷನರ್ ಆಗಿ ಕಾರ್ಯವನ್ನ ನಿರ್ವಹಿಸಿದ ಇವರು ನಂತರ ಕೊಪ್ಪಳ ಹಾಗೂ ಚಿಕ್ಕಬಳ್ಳಾಪುರದ ಜಿಲ್ಲಾ ಪಂಚಾಯಿತಿ ಸಿಇಒ ಆಗಿ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ನಂತರ ಕರ್ನಾಟಕ ಲೋಕಸೇವಾ ಆಯೋಗದ ಪರೀಕ್ಷಾ ನಿಯಂತ್ರಕರಾಗಿ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರವಾದ ಕಲಬುರಗಿಯಲ್ಲಿ ಜಿಲ್ಲಾಧಿಕಾರಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಇವರ ಕಾರ್ಯವೈಖರಿಯನ್ನ ನೋಡಿದಂತಹ ಸಚಿವರು ಇವರನ್ನ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಯನ್ನಾಗಿ ಮಾಡಿ ಅಂತ ಬೇಡಿಕೆಯನ್ನು ಸಹ ಇಡ್ತಾರಂತೆ.
ಈ ಬಾರಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಸುಮಾರು ಏಳು ಜನ ಮಿನಿಸ್ಟರ್ಗಳು ಇವರನ್ನ ನಮ್ಮ ಜಿಲ್ಲೆಗೆ ಹಾಕಿಕೊಡಿ ಅಂತ ಬೇಡಿಕೆಯನ್ನ ಇಟ್ಟಿದ್ರಂತೆ. ಆನಂತರ ಪ್ರಿಯಾಂಕ್ ಖರ್ಗೆ ಅವರ ಜಿಲ್ಲೆಯಾದಂತಹ ಕಲಬುರಗಿಗೆ ಇವರನ್ನ ಡಿಸಿಯಾಗಿ ಅಪಾಯಿಂಟ್ ಮಾಡ್ತಾರೆ. ಇವರು ಶಿಕ್ಷಣ ಮತ್ತು ನೀರಾವರಿಗೆ ಹೆಚ್ಚಿನ ಒತ್ತನ್ನ ನೀಡಿದ್ದಾರೆ. ಇನ್ನು ಖುದ್ದಾಗಿ ಜನಸಾಮಾನ್ಯರ ಜೊತೆ ಸೇರಿ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಸಹ ಸೂಚಿಸಿದ್ದಾರೆ. ಇದೇ ಕಾರಣಕ್ಕೆ ಇವರು ಕಂಡರೆ ಸಾರ್ವಜನಿಕರಿಗೂ ಸಹ ಬಹಳ ಇಷ್ಟ. ಇವರ ಕಾರ್ಯವೈಖರಿ ಹೇಗಿದೆ ಅಂದ್ರೆ, ಸ್ವಚ್ಛ ಭಾರತ ಅಭಿಯಾನದ ಸಮಯದಲ್ಲಿ ಇವರು ಖುದ್ದಾಗಿ ಕಸ ಗುಡಿಸಿ ಮಾದರಿಯಾಗಿದ್ರು. ಫೌಜಿಯಾ ಅವರು ಮುಸ್ಲಿಂ ಆದ ಕಾರಣ ಅವರ ಮಾತೃಭಾಷೆ ಉರ್ದು. ಹೀಗಾಗಿ ಅವರಿಗೆ ಹಿಂದಿ ಮತ್ತು ಉರ್ದು ಚೆನ್ನಾಗಿ ಬರ್ತಾ ಇತ್ತು. ಇನ್ನು ಶಾಲೆಗಳಲ್ಲಿ ಇಂಗ್ಲಿಷ್ ಅನ್ನು ಸಹ ಚೆನ್ನಾಗಿ ಕಲ್ತಿದ್ರು. ಆದ್ರೆ ಅವರಿಗೆ ಕನ್ನಡ ಬರ್ತಾ ಇರ್ಲಿಲ್ಲ. ಕನ್ನಡ ಅರ್ಥ ಆಗ್ತಾ ಇತ್ತು, ಆದ್ರೆ ನಿರರ್ಗಳವಾಗಿ ಮಾತನಾಡೋಕೆ ಬರ್ತಾ ಇರ್ಲಿಲ್ಲ. I A S ಅಧಿಕಾರಿಯಾದ ನಂತರ ಅವರು ಕನ್ನಡವನ್ನ ಚೆನ್ನಾಗಿ ಕಲ್ತ್ಕೊಂಡ್ರು ಮತ್ತು ಜನಸಾಮಾನ್ಯರ ಜೊತೆ ಕನ್ನಡದಲ್ಲೇ ಮಾತನಾಡಲು ಆರಂಭಿಸಿದ್ರು. ಇನ್ನು ಇವರು ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಿಇಒ ಆಗಿದ್ದಾಗಂತೂ ಅಲ್ಲಿನ ಸರ್ಕಾರಿ ಶಾಲೆಗಳಿಗೆ ಹೋಗಿ ಖುದ್ದಾಗಿ ಪಾಠವನ್ನ ಮಾಡ್ತಾ ಇದ್ರಂತೆ. ಹಾಗೂ ಮಕ್ಕಳ ಜೊತೆ ತಾವು ಕೂತು ಶಿಕ್ಷಣದ ಬಗ್ಗೆ ಅರಿವನ್ನ ಮೂಡಿಸ್ತಾ ಇದ್ರಂತೆ. ಮಕ್ಕಳು ಬೆಳಿಗ್ಗೆ ಬೇಗ ಏಳ್ಬೇಕು ಅಂತ ಮಿಸ್ ಕಾಲ್ ಕಾರ್ಯಕ್ರಮವನ್ನ ಶುರು ಮಾಡಿದ್ರಂತೆ. ಇದರ ಫಲವಾಗಿ ಆ ವರ್ಷ ಚಿಕ್ಕಬಳ್ಳಾಪುರ ಜಿಲ್ಲೆ ಎಸ್ಎಸ್ಎಲ್ಸಿಯಲ್ಲಿ ಪ್ರಥಮ ಸ್ಥಾನವನ್ನ ಪಡೆದುಕೊಂಡಿತ್ತು. ಇನ್ನಿವರು ತಮ್ಮ ಜಿಲ್ಲೆಯಲ್ಲಿ ತಂದಂತಹ ಸುಧಾರಣೆ, ಇವರ ಕಾರ್ಯವೈಖರಿಯನ್ನ ನೋಡಿದಂತಹ ರಾಜ್ಯ ಸರ್ಕಾರ ಕಳೆದ ಬಾರಿಯ ಚುನಾವಣೆಯ ಸಮಯದಲ್ಲಿ ಇವರಿಗೆ ಭಾರಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿತ್ತು. ಆ ನಂತರ ಇವರು ರಾಷ್ಟ್ರಮಟ್ಟದಲ್ಲೂ ಸಹ ಸುದ್ದಿಯಾಗಿದ್ರು. ಅದರ ಫಲವಾಗಿ ಈ ಬಾರಿ ದ್ರೌಪದಿ ಮುರ್ಮು ಅವರು ಸಹ ಇವರಿಗೆ ಬೆಸ್ಟ್ ಎಲೆಕ್ಟ್ರೋಲ್ ಪ್ರಾಕ್ಟೀಸ್ ಅವಾರ್ಡ್ ಅನ್ನು ಸಹ ನೀಡಿ ಗೌರವಿಸಿದ್ದಾರೆ. ಇನ್ನು ಮೂವತ್ತೊಂಬತ್ತು ವರ್ಷದ ಫೌಜಿಯಾ ಅವರು ಕೆಲಸಕ್ಕೆ ಅಡ್ಡಿ ಆಗ್ಬಾರ್ದು, ನನ್ನ ಸೇವೆಗೆ ಅಡ್ಡಿ ಆಗ್ಬಾರ್ದು ಅಂತ ಇನ್ನೂ ಮದುವೆ ಕೂಡ ಆಗಿಲ್ಲ. ಇತ್ತೀಚೆಗೆ ಬಿಜೆಪಿ ಎಂಎಲ್ಸಿ ರವಿಕುಮಾರ್ ಅವರು ಕಲಬುರ್ಗಿ ಚಲೋ ಎಂಬ ಕಾರ್ಯಕ್ರಮದಲ್ಲಿ ಇವರ ಬಗ್ಗೆ ಹಗುರವಾಗಿ ಮಾತನಾಡಿದ್ರು. ಅದು ಭಾರಿ ವಿವಾದಕ್ಕೆ ಸೃಷ್ಟಿಯಾಗಿತ್ತು. ಕಲಬುರ್ಗಿ ಭಾರತದಲ್ಲಿದೆಯೋ ಪಾಕಿಸ್ತಾನದಲ್ಲಿದೆಯೋ ಗೊತ್ತಾಗ್ತಿಲ್ಲ. ಇನ್ನು ನಮ್ಮ ಡಿಸಿ ಕೂಡ ಸರ್ಕಾರ ಹೇಳಿದಂತೆ ಕೇಳ್ತಾ ಇದ್ದಾರೆ. ಇವರು ಭಾರತದವರೋ ಪಾಕಿಸ್ತಾನದವರೋ ಗೊತ್ತಾಗ್ತಿಲ್ಲ ಎಂಬ ಹೇಳಿಕೆಯನ್ನ ನೀಡಿದ್ರು. ಇದರಿಂದ ಕರ್ನಾಟಕದಲ್ಲಿ ಮಾತ್ರವಲ್ಲ ದೇಶದಾದ್ಯಂತ ಚರ್ಚೆಯಾಗಿತ್ತು. ಈ ವಿವಾದದ ಬಳಿಕ ಅನೇಕ ಐಎಎಸ್ ಅಧಿಕಾರಿಗಳು ಫೌಜಿಯಾ ಪರವಾಗಿ ನಿಂತಿದ್ರು. ಇದೇ ವಿಚಾರವಾಗಿ ಎಂಎಲ್ಸಿ ರವಿಕುಮಾರ್ ಅವರ ವಿರುದ್ಧ ಕೇಸ್ ಕೂಡ ದಾಖಲಾಗಿದೆ. ಅದೇ ವೇಳೆ ಎಂಎಲ್ಸಿ ಅವರು ಕೊಟ್ಟ ಉತ್ತರ ಏನ್ ಗೊತ್ತಾ? ನಾನು ನಾಲಿಗೆ ತಪ್ಪಿ ಆ ರೀತಿ ಮಾತನಾಡಿಬಿಟ್ಟೆ ಅಂತ ಹೇಳಿದ್ರು. ರಾಜಕಾರಣಿಗಳ ಕೆಸರರಚಾಟ ಇದೇನು ಹೊಸದೇನಲ್ಲ. ಆದ್ರೆ ಅದನ್ನ ಬಿಟ್ಟು ಇಂತಹ ಅಧಿಕಾರಿಗಳ ಮೇಲೆ ಆರೋಪ ಮಾಡೋದು ಅದೆಷ್ಟು ಸರಿ? ತಮ್ಮ ಕೆಲಸದಿಂದಲೇ ಹೆಸರುವಾಸಿಯಾಗಿರ್ತಕ್ಕಂಥ ಫೌಜಿಯಾ ಅವರಿಗೆ ರವಿಕುಮಾರ್ ಅವರು ಈ ರೀತಿ ಹೇಳಿಕೆ ಕೊಟ್ಟಿದ್ದು ತಪ್ಪಲ್ವಾ? ಇದಿಷ್ಟು ಐಎಎಸ್ ಅಧಿಕಾರಿ ಫೌಜಿಯಾ ಅವರ ಬಗ್ಗೆ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ರೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ.